ವಿಜಯ ಅಕ್ಕ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎನ್ನುವುದಾಗಿ ಯೋಚಿಸುತ್ತಾ ಅರಸುತ್ತಾ ಇರುವ ಹಾಗೆ ಏನಾಯ್ತಾ?
ಒಡೆಯ.
ತರುಣಿಯರ ಮಧ್ಯದಲ್ಲಿ, ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಎತ್ತರವಾದಂತಹ ಪೀಠವನ್ನ ಏರಿ ಠೀವಿಯಿಂದ ಕುಳಿತಿರುವ ನಮ್ಮ ಅಕ್ಕನನ್ನು ನೋಡ.
ಅಂದ್ರೆ ಆ ಏರಿ ಅಕ್ಕ ಕುಳಿತ
ಈ ಟಿವಿ ಈ ಟಿವಿ ಅಲ್ವಾ, ಈ ಟಿವಿ
ಈ ಟಿವಿ ಈ ಟಿವಿ ನೋಡ್ಲಿಕ್ಕೆ ಚಂದನೆ ಚಂದನೆ ಚಂದನೆ, ನಿಜವಾಗಿ ಅನುಮಾನವೇ ಇಲ್ಲ.
ಚಂದವೇನೋ. ಹಾಗಾದ್ರೆ ಆ ಕಡೆಯಲ್ಲಿ ಕುಳಿತಿರುವಂತಹ ಅಕ್ಕ ಹೆಣ್ಮಕ್ಕಳಲ್ಲಿ ಏನೋ ವಾ ಸಂವಾದದಲ್ಲಿದ್ದಾಳೆ.
ಹಾ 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 ಹೌದು
ಬಹುಶಃ ನಮ್ಮನ್ನು ನಾವು ಗ್ರಹಿಸಿರ್ಲಿಕ್ಕಿಲ್ಲ.
ಹೌದು.
ಒಂದು ಕೆಲಸ ಮಾಡೋಣ, ಅಕ್ಕ ನಮ್ಮನ್ನು ನೋಡದೇ ಇದ್ರೆ ನಾವು ಮಾತಾಡಿಸಿದ್ರೆ ಏನ್ ತೊಂದ್ರೆ, ಹೋಗಿ ಒಂದು ನಮಸ್ಕಾರ ಮಾಡಿ ಬರೋಣ.
ಏನ್ ಮಾಡುದು? ಹೌದು, ಹೋಗಿ ಎಂತ ಮಾತಾಡ್ತೀರಿ ನೀವು?
ಏನಾಯ್ತಾ?
ಕೆಲವು ಸಲ ನಿಮ್ಮ ಸ್ಥಾನದ ಗೌರವ ನೀವೇ ತಕ್ಕಂತ್ರಿ.
ಅಯ್ಯೋ ಪುಣ್ಯಾತ್ಮ, ನೀ ಜೊತೆ ಇದೆಯಲ್ಲ, ಎಚ್ಚರಿಸ್ತೀಯಲ್ಲ.
ಏನ್ ಬೇಡ, ನಿಮ್ಮ ಹೆಸರು ಕೇಳಿದರೆ ಊರಿನ ಎಂಟದೇ ಬಂಟರು ಗಡಗಡಗಡ ನಡುತ್ತಾರೆ.
ಹಾ ಹಾ
ನೀವು ಹೋಗಿ ಹೋಗಿ ಹೆಣ್ಣಿನ ಕಾಲಿಗೆ ಬೀಳುವುದಾ?
ಅಧಿಕ ಪ್ರಸಂಗಿ, ನಿನಗೆ ಬೇಕಾದದ್ದೊಂದು ಗೊತ್ತಾಗುವುದಿಲ್ಲ ಬಿಟ್ಟರೆ ಉಳಿದು ಬೇಡದೇ ಇದ್ದದ್ದೆಲ್ಲ ಬೇಗ ಗೊತ್ತಾಗ್ತದೆ.
ಏನ್ ಮಾಡುದು?
ಏನು ಹೆಣ್ಣು ಎನ್ನುವ ಕಾರಣಕ್ಕಾಗಿ ತಾತ್ಸಾರವ? ಒಂದು ಮಾತು ಕೇಳಲಿಲ್ವಾ?
ಏನು?
ಊರಿಗೆ ಅರಸನಾದರೂ
ತಂದೆಗೆ ಮಗ, ಕಂದ.
ಹಾ ತಾಯಿಗೆ ಆದ್ರಿಂದ ಅಕ್ಕನನ್ನು ನಾನು ತಾಯಿ ಎನ್ನುವುದಾಗಿ ತಿಳಿದವ, ಗೌರವಪೂರ್ವಕವಾಗಿ.
ಹಾಗಿದ್ರೆ ಗೌರವ ಕೊಟ್ಟು ಬರುವ.
ನಮೋ ನಮಃ.
ನಮಸ್ಕಾರ ಕವ್ವ.
ತಮ ಬಂಗೈ ಕೂಡಿರುವ ಎಂಬ ಭಾಗ್ಯದ ಕಣಿಯೇ ಬಾಬಾ ಎನ್ನುತ್ತ ಅಮ್ಮ ಬಂಗೈ ಕುಳಿರೋ ಬಾಬಾ ಬಾಬಾ ಬಾ.
ಏನಿದ್ಯಾ?
ಎಷ್ಟು ಬಾರಿ ನಮಸ್ಕಾರ ಮಾಡುವುದು?
ಏನಾಯ್ತು?
ಕ್ಷೇತ್ರದಲ್ಲಿ ಠೇವಣಿ ಕಳ್ಕೊಳ್ಳುವ ಮಾಡಿದ್ದೆ ನೀನು.
ಅಲ್ಲ, ನೀನು ಸರಿ ನಿಂತ್ಕೊಂಡಿದ್ದೀಯಲ್ಲ,
ನಿಂತ್ಕೊಂಡಿದ್ದೆಲ್ಲ ಸರ್ವನಾಶ ಮಾಡಿದ್ವಿ.
ಯಾಕೆ?
ಆಧಾರಕ್ಕೆ ನೀವಿದ್ರಿ ಅಂತ ನಾನು ನಿಂತದ್ದು, ನೀವು ಮುಂದೆ ಹೋದ್ರಿ, ನಾನು ಉಡುಮ್ಮ ಬಿದ್ದೆ.
ಹಾ ಹಾ ಹಾ, ಅದೆಲ್ಲ ಗ್ರಹಿಸ್ತಾ ಇರ್ಬೇಕಾ ಆ ಪ್ರಜ್ಞೆ?
ಎಂತ ಗ್ರಹಿಸುದು? ನಾ ಗ್ರಹಿಸ್ತಾ ಇದ್ದದ್ದೇ ಬೇರೆ, ಎಂತ ಸಾಯುವ. ಹ್ಮ್ ಹ್ಮ್
ತಮ್ಮ, ನಿನ್ನನ್ನು ನೋಡಿ ಬಹಳ ಸಂತೋಷವಾಯಿತು.
ಯಾಕವ್ವ?
ಎಷ್ಟು ಹೊತ್ತಿಗೆ ನನ್ನ ತಮ್ಮನನ್ನು ನೋಡ್ತೇನೆ, ಎಷ್ಟು ಹೊತ್ತಿಗೆ ಅವನಲ್ಲಿ ಮಾತನಾಡ್ತೇನೆ ಎನ್ನುವಂತಹ ಯೋಚನೆಯಲ್ಲಿ ಇದ್ದವಳು ನಾನು. ಈ ಕ್ಷಣಕ್ಕೆ ನನ್ನ ತಮ್ಮನನ್ನು ಕಂಡು ಮನಸ್ಸು ತುಂಬಿ ಬಂತು.
ಹೌದಾ? ಹಾ, ಇವ್ರು ಇವ್ರ ಬಗ್ಗೆ ಮಾತಾಡ್ತಿದ್ರ?
ಖಂಡಿತವಾಗಿಯೂ ದಿಗ್ವಿಜಯಕ್ಕೆ ಹೋದಂತ ಸಂದರ್ಭದಲ್ಲಿ ನನ್ನ ತಮ್ಮ ಹೇಗೆ ದಿಗ್ವಿಜಯ ಮಾಡ್ತಾ ಇರಬಹುದು, ಎಲ್ಲಿರಬಹುದು, ಏನ್ ಮಾಡ್ತಾ ಇರಬಹುದು, ಇದೆಲ್ಲ ವಿಷಯ
ಹಾ ಹಾ, ಸತ್ಯ ಹೇಳ್ತೇನೆ, ಯುದ್ಧ ಕ್ಷೇತ್ರದಲ್ಲಿ ಕತ್ತಿ ಎತ್ತದವರು ಇವರು,
ಹಾ
ಹ್ಮ್
ವಿರೋಧಿಗಳ ಮುಂದೆ. ಓ ಹಾ
ಯಾಕೆ ಆಲಸ್ಯ ಬಂತು?
ಇವರೀಗ ಆಲಸ್ಯ ಮಾಡುವವರಲ್ಲ, ನಮಗೆ ಬೇಕಾದವರು ನಮ್ಮ ಸುದ್ದಿ ಹೇಳ್ತಾ ಇದ್ದರೆ ಆಕಳಿಕೆ ಬರ್ತದೆ ಎನ್ನುವುದು ರೂಢಿ.
ಹ ಮತ್ತೆ ಹಾ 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 ಖಂಡಿತ.
ಹಾ ಹಾ,
ನೀವು ಇಲ್ಲಿ ಮಾತಾಡ್ತಾ ಇದ್ರಿಂದ ಅವರಿಗೆಲ್ಲ ಆಕಳಿಕೆ ಬಂದದ್ದು.
ಏ ವಿಜಯ, ನನಗೆ ಆಗಾಗ ಆಕಳಿಕೆ ಬಂದದ್ದು ಅಕ್ಕ ನೆನಪಿಸಿಕೊಂಡದ್ದು, ನಿನಗೂ ಆಗಾಗ ಆಕಳಿಕೆ ಬಂದಿತ್ತಲ್ಲ.
ಹಾ, ಹೌದು. ಇಲ್ಲಿ ನನ್ನ ಸುದ್ದಿ ಯಾರು ಹೇಳ್ತಿದ್ರ?
ಹಾ, ಯಾರು ಇರಬಹುದು ಅಕ್ಕ.
ಹಾ.